ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಗಮನಿಸಬಹುದು ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ಯಾವುದೇ ವಿದ್ಯಾರ್ಥಿ ಇರ್ಬೋದು, 8th, 9th, 10th, first PU, second PU, ಯಾವುದೇ ವಿದ್ಯಾರ್ಥಿಗಳು ಇರಬಹುದು, ಪರೀಕ್ಷೆ ಬರೆಯುವಂಥ ವಿದ್ಯಾರ್ಥಿಗಳು ಯಾರೇ ಇರಬಹುದು, ಪರೀಕ್ಷಾ ಸಮಯದಲ್ಲಿ ವ್ಯಾಕರಣವನ್ನು ಸರಳವಾಗಿ ನೆನಪಿಟ್ಟುಕೊಳ್ಳುವುದು ಹೇಗೆ ಪರೀಕ್ಷಾ ಕೊಠಡಿಯಲ್ಲಿ? ಯಾಕಂದ್ರೆ 4 ಆಪ್ಷನ್ಸ್ ಕೊಟ್ಟಾಗ ಇದು ಯಾವುದು ಅನ್ನೋದನ್ನು ಕಂಡುಹಿಡಿಯುವುದು ಹೇಗೆ ಅನ್ನೋದನ್ನು ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ನೋಡ್ತಾ ಹೋಗೋಣ. ಅಷ್ಟೇ ಅಲ್ಲ, ಸಮಾಸಗಳು ಸಾಮಾನ್ಯವಾಗಿ ಸಂಧಿ ಸಮಾಸಗಳೇ ಮಕ್ಕಳಿಗೆ ಬಹಳ ಕಷ್ಟ. ಅದರಲ್ಲೇ 4 ಆಪ್ಷನ್ಸ್, ಯಾಕಂದರೆ ಸಮಾಸ ಪದಗಳು 8 ಇದ್ದಾವೆ, ಸಂಧಿಗಳಂತೂ ಸಾಕಷ್ಟು ಇದ್ದಾವೆ, ಕನ್ನಡ ಸಂಧಿ, ಸಂಸ್ಕೃತ ಸಂಧಿ ಸಾಕಷ್ಟು ಇದ್ದಾವೆ. ಹಾಗಾಗಿ ನೆನ್ಪಿಟ್ಕೊಳ್ಳೋದು ಬಹಳ ಕಷ್ಟ. ಅದನ್ನೇ ಅತಿ ಸರಳವಾಗಿ ಹೇಗೆ ನೆನ್ಪಿಟ್ಕೊಳ್ಳೋದು ಅನ್ನೋದನ್ನು ಮಾತ್ರ ಚಿಕ್ಕದಾಗಿ ನಿಯಮವನ್ನು ನೋಡ್ಕೊಳ್ಳೋಣ. ಫಸ್ಟ್ ತತ್ಪುರುಷ ಸಮಾಸ, ಎರಡು ನಾಮಪದ ಉತ್ತರ ಪದದ ಅರ್ಥವು ಪ್ರಧಾನವಾಗಿರುತ್ತದೆ. ಪ್ರಧಾನ ಮೀನ್ಸ್ ಮುಖ್ಯ, ಇಂಪಾರ್ಟೆಂಟ್ ಆಗಿರುತ್ತದೆ. ಈ ಮುಖ್ಯವಾಗಿರುವಂಥದ್ದು ನೆನ್ಪಿಟ್ಕೊಳ್ಳೋದು ಹೇಗೆ ಅಂತ ಅಷ್ಟೇ ಸಾಕು, ನಾವು ಜಾಸ್ತಿಯಾಗಿ ನೆನ್ಪಿಟ್ಕೊಳ್ಳೋದೇನು ಬೇಡ. ಎರಡು ನಾಮಪದ ಉತ್ತರ ಪದದ ಅರ್ಥವೇ ಪ್ರಧಾನ. ಪ್ರಧಾನ ಅಂದರೆ ಮುಖ್ಯ. ಒಂದು ಉದಾಹರಣೆ ನೋಡಿ. ಇಲ್ಲಿ ಇನ್ನೊಂದು ಗಮನಿಸಬೇಕು, ವಿಭಕ್ತಿ ಪ್ರತ್ಯಯದಲ್ಲಿ, ಅಲ್ಲಿ ಸಾರಿ ಸಮಾಸದಲ್ಲಿ ವಿಭಕ್ತಿ ಪ್ರತ್ಯಯ ಇರುತ್ತದೆ. ತೃತೀಯ ವಿಭಕ್ತಿ, ಷಷ್ಠಿ, ಸಪ್ತಮಿ, ಇವು ತತ್ಪುರುಷ ಸಮಾಸ ಆಗಿರುತ್ತದೆ. ಪೂರ್ವ ಪದದಲ್ಲಿ ಈ ವಿಭಕ್ತಿ ಇದ್ರೆ ಅದು ತತ್ಪುರುಷ ಸಮಾಸ. ಒಂದು ಉದಾಹರಣೆ ನೋಡೋಣ. ಕಣ್ಣಿನಿಂದ ಪ್ಲಸ್ ಕುರುಡ, ಕಣ್ಗುರುಡ. ಆತ ಯಾವುದರಿಂದ ಕುರುಡನಾಗಿದ್ದಾನೆ? ಕಣ್ಣಿನಿಂದ ಕುರುಡನಾಗಿದ್ದಾನಲ್ವ, ಹಾಗಾಗಿ ಆತ ಇವನ ಇಂದ ತೃತೀಯ, ಹಾಗೆ ಆ ಥರ ಪೂರ್ವ ಪದದಲ್ಲಿ ವಿಭಕ್ತಿ ಪ್ರತ್ಯಯ ಇರುತ್ತದೆ ತತ್ಪುರುಷದಲ್ಲಿ, ನೆನ್ಪಿಟ್ಕೊಳ್ಳಿ. ಇನ್ನು ಎರಡನೇದಲ್ಲಿ ಕರ್ಮಧಾರೆಯ ಸಮಾಸ. ಪೂರ್ವೋತ್ತರ ಪದಗಳು ಲಿಂಗ, ವಚನ, ವಿಭಕ್ತಿ, ವಿಶೇಷಣ ಮತ್ತು ವಿಶೇಷ ಸಂಬಂಧದಿಂದ ಕೂಡಿರುತ್ತದೆ ನೋಡಿ. ಓಕೆನಾ? ಹಾಗಾಗಿ ಹೇಗೆ ಹೆಜ್ಜೇನು, ಹಿರಿದು ಪ್ಲಸ್ ಜೇನು, ಇಮ್ಮಾವು, ಇನಿದು ಪ್ಲಸ್ ಮಾವು, ಈ ರೀತಿಯಾಗಿರುವಂತಹ ಪದಗಳು ಬರ್ತಾ ಹೋಗುತ್ತವೆ ಇಲ್ಲಿ ನಿಮಗೆ. ಹೊಸಗನ್ನಡ, ಹೊಸದು ಪ್ಲಸ್ ಕನ್ನಡ, ಕನ್ನಡ ಹೇಗಿದೆ? ಹೊಸದಾಗಿದೆ. ಓಕೆ, ಹೀಗೆ ಬಹಳ ಸರಳವಾಗಿ. ಇನ್ನು ಮೂರನೆಯದು ದ್ವಿಗು ಸಮಾಸ. ಇಲ್ಲಿ ಪೂರ್ವ ಪದ, ಪೂರ್ವ ಪದ ಮೀನ್ಸ್ ಮೊದಲನೇ ಪದ ಸಂಖ್ಯಾವಾಚಕ, ಎರಡನೇ ಪದ ನಾಮಪದ. ಬರೀ ಸಂಖ್ಯಾವಾಚಕ ಇದ್ರೆ ಗೊತ್ತಾಗ್ಬಿಡ್ತೈತಿ. ಇಲ್ಲಿ ನೋಡಿ, ಒಂದು ಉದಾಹರಣೆ ಕೊಟ್ಟಿದ್ದೀನಿ. 2 ಪ್ಲಸ್ ಮಡಿ ಇಮ್ಮಡಿ.
ನೋಡಿದ್ರೆ ಎರಡು. ಒಗ್ಗಟ್ಟು 1 ಪ್ಲಸ್ ಕಟ್ಟು, ಮುಕ್ಕಣ್ಣು 3 ಪ್ಲಸ್ ಕಣ್ಣು, ಹೀಗೆ ಈ ರೀತಿ. ಓಕೆ, ಪೂರ್ವಪದ ಸಂಖ್ಯಾವಾಚಕ, ಉತ್ತರ ಪದ ನಾಮಪದ. ಸಂಖ್ಯಾವಾಚಕ ಬಂತಂದ್ರೆ ಗೊತ್ತಾಯ್ತು ನಿಮಗೇನು, ಉತ್ತರ ಪದ ಗೊತ್ತಾಗೇ ಆಗುತ್ತದೆ. ಅಂಶಿ ಸಮಾಸ ಇದು ನಮ್ಮ ದೈನಂದಿನ ಜೀವನದಲ್ಲಿ ನಾವು ಮಾತನಾಡುವಾಗ ಸಾಮಾನ್ಯವಾಗಿ ಅಂಗೈ, ಮುಂದಲೆ, ಕೊನೆಹುಬ್ಬು ಇತ್ಯಾದಿ ಪದಗಳನ್ನು ನಾವು ಬಳಸುತ್ತೇವೆ. ಈ ಪದಗಳು ಹೇಗಿರುತ್ತವೆ ಅಂದರೆ ಇಲ್ಲಿ ಅಂಶಾಂಶಗಳ ಸಂಬಂಧ. ಇಲ್ಲಿ ಅಂಶ ಅಂದರೆ ಚಿಕ್ಕದು, ಅಂಶ ಚಿಕ್ಕದು, ಅಂಶಿ ಅಂದರೆ ದೊಡ್ಡದು, ಅಂದರೆ ತುದಿ ಬೆರಳು, ಬೆರಳಿನ ತುದಿ, ಆ ರೀತಿ. ಅಂಗೈ, ಕೈಯ ಪ್ಲಸ್ ಅಡಿ. ನೋಡಿ, ಅಂಗೈ, ಅಂಗೈ ಈ ಪದ ಇರುತ್ತದಲ್ಲ, ಇಲ್ಲಿ ಪೂರ್ವ ಪದಕ್ಕೆ ಬಂದ್ಬಿಡುತ್ತೆ. ಅಂಶಾಂಶಗಳ ಸಂಬಂಧ ಇರುತ್ತದೆ. ನೆಕ್ಸ್ಟ್ ದ್ವಂದ್ವ ಸಮಾಸ. ದೋ ಅಂದರೆ ಎರಡು, ಏಕ್ ದೋ ಕೇಳಿದಿರಲ್ಲ, ಎರಡು ಅಥವಾ ಅನೇಕ ನಾಮಪದಗಳು ಸೇರುತ್ತವೆ. ಎಲ್ಲ ಪದಗಳ ಅರ್ಥವೂ ಪ್ರಧಾನವಾಗಿರುತ್ತವೆ. ಅಂದರೆ ಇರುವ ಎಲ್ಲ ಪದಗಳ ಅರ್ಥವೂ ಪ್ರಧಾನವಾಗಿರುತ್ತದೆ. ಅಂತಹ ಸಮಾಸಕ್ಕೆ ನಾವು ದ್ವಂದ್ವ ಸಮಾಸ. ಗುಡುಗು, ಸಿಡಿಲು, ಮಿಂಚುಗಳು, ಗಿರಿ, ವನ, ದುರ್ಗಗಳು, ಸೂರ್ಯ, ಚಂದ್ರ, ನಕ್ಷತ್ರಗಳು, ಹೀಗೆ ಈ ರೀತಿ ಪದಗಳು ಇರುತ್ತವೆ. ಬಹಳ ಸರಳವಾಗಿ ನೆನಪಿಟ್ಕೊಳ್ಳಿ. ಬಹುರ್ವಿ ಸಮಾಸ ಎರಡು ಅಥವಾ ಅನೇಕ ಪದಗಳು ಸೇರಿ ಸಮಾಸವಾದಾಗ ಬೇರೊಂದು ಪದದ ಅರ್ಥವೇ ಪ್ರಧಾನ. ಪ್ರಧಾನ ಮೀನ್ಸ್ ಮುಖ್ಯ. ನೋಡಿ, ಹಣೆ ಗಣ್ಣ, ಹಣೆಯಲ್ಲಿ ಕಣ್ಣುಳ್ಳವನು ಅವನು, ಅವನು ಯಾರು? ಶಿವ. ಈ ಪದದ ಅರ್ಥ ಮುಖ್ಯವಾಗಿರುತ್ತದೆ, ಬೇರೊಂದು ಪದದ ಅರ್ಥವೇ ಮುಖ್ಯವಾಗಿರುತ್ತದೆ ಅಲ್ವಾ? ಅಷ್ಟೇ ನೆನ್ಪಿಟ್ಕೊಳ್ಬೇಕು. ನೆಕ್ಸ್ಟ್ ಕ್ರಿಯಾ ಸಮಾಸ. ಪೂರ್ವ ಪದವು ದ್ವಿತೀಯ ವಿಭಕ್ತಿ, ಉತ್ತರ ಪದ ನಾಮಪದ, ಅಷ್ಟೇ ಸಾಕು. ಪೂರ್ವ ಪದದಲ್ಲಿ ದ್ವಿತೀಯ ವಿಭಕ್ತಿ. ದ್ವಿತೀಯ ಅಂದರೆ ಯಾವುದು? ಅನ್ನು. ನೋಡಿ, ಮೈಯನ್ನು ಪ್ಲಸ್ ಮರೆತು, ಇದು ಕ್ರಿಯಾಪದ. ಉತ್ತರ ಪದ ನಾಮಪದ ಅಥವಾ ಕ್ರಿಯಾಪದ ಇರುತ್ತದೆ. ಇದು ವಿಭಕ್ತಿ ಪ್ರತ್ಯಯ, ದ್ವಿತೀಯ ವಿಭಕ್ತಿ ಇರುತ್ತದೆ. ಹಾಗೆ ನೆಕ್ಸ್ಟ್ ಕೊನೆಯದು ಗಮಕ ಸಮಾಸ. ಪೂರ್ವಪದವು ಸರ್ವನಾಮ ಅಥವಾ ಕೃದಂತ. ಸರ್ವನಾಮ ಅಂದರೆ ಏನು? ನಾಮ್ಸ್. ಅದು, ಇದು, ಅವನು, ಅವಳು, ಇವಳು ಇಂತಹ ಪದಗಳು ಸೇರಿರ್ತವೆ. ಅದು ಪೂರ್ವ ಪದದಲ್ಲಿ ಅದೆಲ್ಲ ಇದ್ದರೆ, ನೀವು ಆ ಥರ ಪದಗಳಿದ್ರೆ, ಸರ್ವನಾಮ ಪದಗಳಿದ್ರೆ ಅದು ನಾವು ಗಮಕ ಸಮಾಸ. ಆ ಮನೆ, ಅದು ಮನೆ, ಆ ಹೆಂಗಸು, ಅವಳ ಹೆಂಗಸು, ಆ ಶಾಲೆ, ಅದು ಶಾಲೆ, ಆ ನಾಯಿ, ಅದು ನಾಯಿ, ಆ ಬೆಕ್ಕು, ಅದು ಬೆಕ್ಕು, ಹೀಗೆ ಈ ರೀತಿ ಪದಗಳು. ಓಕೆನಾ? ಈ ರೀತಿ ಸರಳವಾಗಿ ನೆನ್ಪಿಟ್ಕೊಳ್ಳಿ. ಹಾಗೆ ಅಲ್ಲ, ಮುಂದಿನ ಒಂದು ಸಂಚಿಕೆಯಲ್ಲಿ ನಾನು ಇನ್ನೊಂದು ಗ್ರಾಮರ್ ಬಹಳ ಸರಳವಾಗಿ, ಎಲ್ಲಿ ನೀವು ತಪ್ಪು ಮಾಡ್ತೀರಿ, ಯಾವ ಯಾವ ಗ್ರಾಮರ್ ಇಂಪಾರ್ಟೆಂಟ್ ಆಗಿ ಬಂದೇ ಬರುತ್ತವೆ ಮತ್ತು ಯಾವ ಗ್ರಾಮರನ್ನೇ ನೀವು ತಪ್ಪು ಮಾಡ್ತೀರಾ ಅಂತಹ ಗ್ರಾಮರನ್ನು ನಾನು ಬಹಳ ಸರಳವಾಗಿ ಹೇಳ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನೀವು ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.